ಇವತ್ತು ಎಲ್ರಿಗೂ ಗೊತ್ತಿರೋ ವಿಷಯ ಏನಂದ್ರೆ, ಗಾಂಧೀಜಿನ ಕೊಂದವರು ಈ RSS ಬಿಜೆಪಿನವರು, ಎಲ್ರಿಗೂ ಗೊತ್ತಿದೆ. ಇವತ್ತು ಗಾಂಧೀಜಿ ಅವರ ಹೆಸರ ಮೇಲೆ ತಕೊಂಡ್ ಬಂದಿರಕ್ಕಂತ ನರೇಗಾ ಯೋಜನೆಯನ್ನ ಅದನ್ನು ಕೂಡ ಕೊಲೆ ಮಾಡಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ, ನಮ್ಮ ಮೋದಿ ಸರ್ಕಾರ ಇವತ್ತು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದೆ. ಖಂಡಿತವಾಗ್ಲೂ ನಮ್ಮ ಕಾಂಗ್ರೆಸ್ ಪಕ್ಷ ನರೇಗಾ ಯೋಜನೆ ಇದು ಮರುಸ್ಥಾಪನೆ ಮಾಡಬೇಕು ಅಂತ ಖಂಡಿತವಾಗ್ಲೂ ನಾವು ಓಡಾಡ್ತಾ ಇದ್ದೀವಿ. ಇದು ಇವತ್ತು ಕೆಪಿಸಿಸಿ ವತಿಯಿಂದ ಏನು ಈ ಒಂದು ನರೇಗಾ ಯೋಜನೆ ಅಡಿಯಲ್ಲಿ ನಾವು ಈ ಒಂದು ಆಂದೋಲನ ಹಮ್ಮಿಕೊಂಡಿದ್ದೀವೋ, ನಮ್ಮ MLA ಆದಂತ ರಿಜ್ವಾನ್ ಅರ್ಷದ್ ಅವರು ಕೂಡ ಅತಿ ಶೀಘ್ರದಲ್ಲೇ ಭಾಗಿಯಾಗ್ತಾರೆ. ಈ ಯೋಜನೆ ಬಂದು ನಮ್ಮ UPA ಸರ್ಕಾರ ಇದ್ದಾಗ ಸೋನಿಯಾ ಗಾಂಧಿ ಅವರು ನಮ್ಮ ಮನಮೋಹನ್ ಸಿಂಗ್ ಅವರು ಅವರ PM ಆಗಿದ್ದಾಗ ಈ ಯೋಜನೆಯನ್ನ ತಗೊಂಡ್ಬರ್ತಾರೆ. ಈ ಯೋಜನೆ ಅಡಿಯಲ್ಲಿ ಸುಮಾರು 60,000, ಸಾರಿ, 6,000 ಕೋಟಿ ಜನಗೆ ಈ ಒಂದು ನರೇಗಾ ಯೋಜನೆ ಅನುಕೂಲವಾಗ್ತಾ ಇತ್ತು. ಇದು ಒಂದು ಕಡು ಬಡವರಿಗೆ ನಮ್ಮ ಇವ್ರಿಗೆ ಅನುಕೂಲ ಆಗ್ತಾ ಇತ್ತು. ಇದನ್ನ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಮೋದಿ ಮೇಲೆ, ಮೋದಿ ಅವರ ಇದರಲ್ಲಿ ಮೋದಿ ಅವರ ಹಸ್ತಕ್ಷೇಪ ಜಾಸ್ತಿ ಇದೆ. ಇದನ್ನ ಕಾಂಗ್ರೆಸ್ ಸರ್ಕಾರ ಖಂಡಿಸ್ತಾ ಇದೆ. ಈ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ನಾವು ಕೊಲೆ ಮಾಡಕ್ಕೆ ಬಿಡಲ್ಲ. ಇವತ್ತು ಕೇಂದ್ರ ಸರ್ಕಾರ ಈ ನರೇಗಾ ಯೋಜನೆಯನ್ನ ಕೊಲೆ ಮಾಡ್ತಾ ಇದೆ. ಯಾವ ತರ ಗಾಂಧೀಜಿನ ಕೊಂದಿದೆ, ಅದೇ ತರ ಇವತ್ತು ನರೇಗಾ ಯೋಜನೆಯನ್ನು ಕೂಡ ಕೊಲ್ತಾ ಇದೆ. ಇದಕ್ಕೆ ನಾವು ಕಾಂಗ್ರೆಸ್ ಪಾರ್ಟಿ ನಾವು ಬಿಡೋದಿಲ್ಲ ಅಂತ ಈ ಆಂದೋಲನ ಹಮ್ಮಿಕೊಂಡಿದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ನಮ್ಮ ರಾಜ್ಯಾಧ್ಯಕ್ಷರಾದಂತ ಡಿ.ಕೆ. ಶಿವಕುಮಾರ್ ಸಾಹೇಬರು ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರವರ ಆದೇಶದ ಮೇರೆಗೆ ಹಾಗೂ ನಮ್ಮ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ಯುವ ನಾಯಕರು, ನಮ್ಮ ನೆಚ್ಚಿನ ನಾಯಕರಾದಂತಹ ರಿಜ್ವಾನ್ ಅರ್ಷದ್ ಸಾಹೇಬ್ರ ಒಂದು ನೇತೃತ್ವದಲ್ಲಿ ಇವತ್ತು ಮನ್ರೇಗಾ ಬಚಾವ್ ಅನ್ನೋ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಸುಮಾರು ಸಾವಿರಾರು ಅನ್ನೋದಕ್ಕಿಂತ ಹೆಚ್ಚಾಗಿ ಇಡೀ ರಾಜ್ಯಾದ್ಯಂತ ಲಕ್ಷಾಂತರ ಜನ ಬಂದು ಕಾರ್ಯಕರ್ತರು ಇರ್ಬೋದು, ಮುಖಂಡರುಗಳಿರ್ಬೋದು, ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಏನು ನಮ್ಮ PM ಮನಮೋಹನ್ ಸಿಂಗ್ ಸಾಹೇಬ್ರಿದ್ದಾಗ ಈ ಒಂದು ನರೇಗಾ ಅನ್ನುವಂತ ಒಂದು ಕಾನ್ಸೆಪ್ಟ್ ಅನ್ನ ತಂದ್ರು. ಅದು ಯಾವ ಕಾರಣಕ್ಕೆ ತಂದ್ರು? ಹಳ್ಳಿಗಳಲ್ಲಿ ಕಡು ಬಡವರಿಗೂ ಕೂಡ ಈ ಒಂದು ನರೇಗಾ ಯೋಜನೆಯಿಂದ ಅನುಕೂಲ ಆಗ್ಬೇಕು ಅನ್ನೋಂತ ಒಂದು ಕಾರಣಕ್ಕೋಸ್ಕರ ನಮ್ಮ PM Manmohan Singh ಸಾಹೇಬ್ರು ಹಾಗೂ ಸೋನಿಯಾ ಗಾಂಧಿ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ತರ್ತಾರೆ. ಆದ್ರೆ ಇವತ್ತು ಬಿಜೆಪಿ ಸರ್ಕಾರ ಇದನ್ನ ಕೊಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧೀಜಿ ಅವರನ್ನ ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ಮುಂದೆ ತರಬೇಕು, ಮುಂದೆ ಜನಗಳಿಗೆ ನೀಡಬೇಕು ಅನ್ನುವಂತ ಒಂದು ಕೆಟ್ಟ ಆಲೋಚನೆಯನ್ನ ಮಾಡಿ ಈ ಒಂದು ಮನ್ರೇಗಾ ಅನ್ನುವಂಥದ್ನ ಕೊಲೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದ್ರ ವಿರುದ್ಧ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಮನ್ರೇಗಾ ಬಚಾವೋ ಅನ್ನುವಂತ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದರಲ್ಲೇ ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕಾಗಿರೋದು ಒಂದೇ ಒಂದು ವಿಚಾರ ಏನಪ್ಪಾ ಅಂದ್ರೆ, ಬಿಜೆಪಿ ಸರ್ಕಾರದವರು ಕಡು ಬಡವರಿಗೆ ಯಾವ ರೀತಿ ಅನುಕೂಲ ಆಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರು ಎಷ್ಟು ಜನರ ಪರವಾಗಿ ನಿಂತಿದ್ದಾರೆ, ಜನಸಾಮಾನ್ಯರ ಪರವಾಗಿ ನಿಂತಿದ್ದಾರೆ ಅನ್ನುವಂಥದ್ದು ಇದು ಉದಾಹರಣೆ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.